ಇವತ್ತಿನ ಚರ್ಚೆ ಏನಂದ್ರೆ, ಈ ಟೈಮ್ ಯಾವಾಗ ಏನೇನ್ ಬದಲಾವಣೆ ಮಾಡ್ಕೋಬಹುದು, ಮತ್ತೆ ಮುಖ್ಯವಾಗಿ ಈ ನಿರ್ದಿಷ್ಟ ಟೈಮ್ ಯಾಕೆ ಇಂಪಾರ್ಟೆಂಟ್, ಅದನ್ನ ಅರ್ಥ ಮಾಡ್ಕೊಳ್ಳೋಣ.
ಸರಿ.
ಈಗ ಗೊತ್ತಾಗಿರೋ ಹಾಗೆ ಈ ತಿದ್ದುಪಡಿ ಮಾಡಕ್ಕೆ ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಶುರುವಾಗಿ ಆಗಸ್ಟ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಟೈಮ್ ಇರುತ್ತೆ.
ಹೌದು, ಒಂದ್ ತಿಂಗಳು ಪೂರ್ತಿ.
ಸರಿ, ಹಾಗಾದರೆ ಈ ಒಂದು ತಿಂಗಳ ಅವಕಾಶದಲ್ಲಿ ಆಕ್ಚುಲಿ ಏನೆಲ್ಲ ಮಾಡ್ಬೋದು, ಸ್ವಲ್ಪ ಡೀಟೇಲ್ ಆಗಿ ನೋಡೋಣವಾ?
ಖಂಡಿತ. ಈ ಪ್ರಕಟಣೆಯ ವಿಶೇಷತೆನೇ ಅದು. ಅಂದ್ರೆ ಇದು ಬರೀ ಚಿಕ್ಕ ಪುಟ್ಟ ತಪ್ಪು ಸರಿ ಮಾಡೋದಕ್ಕೆ ಮಾತ್ರ ಅಲ್ಲ.
ಓ.
ಈ ಟೈಮಲ್ಲಿ ಜನರು ತಮ್ಮ ರೇಷನ್ ಕಾರ್ಡಲ್ಲಿ ತುಂಬಾ ಮುಖ್ಯವಾದ ಬದಲಾವಣೆಗಳನ್ನ ಮಾಡ್ಕೋಬಹುದು. ಉದಾಹರಣೆಗೆ, ಈಗ ಹೊಸ ಸದಸ್ಯರ ಹೆಸರು ಸೇರ್ಸೋದು.
ಹಾ, ಸರಿ.
ಅಥವಾ ಈಗಿರೋ ಹೆಸರನ್ನ ಸರಿಪಡಿಸೋದು, ಏನೋ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದ್ರೆ. ಆಮೇಲೆ ಕುಟುಂಬದ ಸದಸ್ಯರ ಹೆಸರು ತೆಗಿಬೇಕಿದ್ರೆ ಅದು ಮಾಡ್ಬೋದು.
ಹ್ಮ್.
ಮತ್ತೆ ಫೋಟೋ ಚೇಂಜ್ ಮಾಡೋದು ಕೂಡ, ಕುಟುಂಬದ ಮುಖ್ಯಸ್ಥರು ಯಾರು ಅಂತ ಚೇಂಜ್ ಮಾಡೋದು.
ಓಹೋ, ಅದು ಕೂಡ ಇದೆಯಾ?
ಹೌದು. ಅಷ್ಟೇ ಅಲ್ಲ, ತಾವು ರೇಷನ್ ತಗೊಳ್ಳೋ ಅಂಗಡಿ, ಅಂದೇ ನ್ಯಾಯಬೆಲೆ ಅಂಗಡಿ, ಅದನ್ನೂ ಬದಲಾಯಿಸ್ಕೊಳ್ಳೋಕೆ ಅವಕಾಶ ಇದೆ.
ಓ, ಇದು ಇದು ನಿಜವಾಗ್ಲೂ ಗಮನಿಸಬೇಕಾದ ವಿಷಯ. ಬರೀ ಹೆಸರು ಸರಿ ಮಾಡೋದಲ್ಲ, ಮುಖ್ಯಸ್ಥರ ಬದಲಾವಣೆ.